ಅಲ್ಲಿಯವರೆಗೂ ನಾವು ನಿರಂತರವಾದಂತಹ ಹೋರಾಟವನ್ನು ಇವರ ನೇತೃತ್ವದಲ್ಲಿ ಮಾಡ್ತೇವೆ. ಖಂಡಿತವಾಗಿಯೂ ಎಲ್ಲ ಮುಸಲ್ಮಾನ ಸಮುದಾಯ, ಇತರ ಸಂಘಟನೆಗಳು, ಎಲ್ಲ ಉಮರಗಳ ನೇತೃತ್ವದಲ್ಲಿ ಒಟ್ಟಾಗಿ, ಒಗ್ಗಟ್ಟಾಗಿ, ಒಂದು ಧ್ವನಿಯಾಗಿ ಇವತ್ತು ಅಡ್ಯಾರಿನ ಶಾ ಗಾರ್ಡನ್ನಲ್ಲಿ ಸೇರಿ ಒಂದೇ ಧ್ವನಿಯಲ್ಲಿ ಕೈ ಎತ್ತಿ ಕೇಳ್ತಾ ಇದೆ. ಇನ್ನು ಮುಂದೆ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಈ ತರ ಮುಸಲ್ಮಾನರ ವಿರುದ್ಧವಾಗಿ ತರ್ತಕ್ಕಂಥ ಕಾಯ್ದೆಯನ್ನು ನೀವು ಈ ಕೂಡಲೇ ನಿಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಮಂಗಳೂರಿನಲ್ಲಿ ಈಗ ಮುಸಲ್ಮಾನರ ಒಂದು ಶಕ್ತಿ ಏನಿದೆ ಅದು ಬಹು ದೊಡ್ಡವಾಗಿ ಈ ಒಂದು ಅಡ್ಯಾರ್ ಶಾ ಗಾರ್ಡನ್ ಅಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತವಾಗಿಯೂ ಮುಸಲ್ಮಾನರ ಮೇಲೆ ಮಾಡ್ತಿರ್ತಕ್ಕಂಥ ಶೋಷಣೆಯನ್ನ ನಾವು ಖಂಡಿತವಾಗಿಯೂ ಖಂಡಿಸ್ತೇವೆ. ಮುಂದೆ ಬರ್ತಿರುವಂತಹ ದಿನಗಳಲ್ಲಿ ಈ ತರ ಹೋರಾಟಗಳು ಅನೇಕ ಗಲ್ಲಿಯಲ್ಲಿ, ಬೀದಿ ಬೀದಿಯಲ್ಲಿ ನಡೀಲಿಕ್ಕೆ ಇದೆ. ಎಲ್ಲಿಯವರೆಗೆ ನಮಗೆ ನ್ಯಾಯ ಸಿಗದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿ ನಾವು ಮಾಡ್ತೇವೆ ಮಾಡ್ತೇವೆ ಎಂಬುವಂತ ಹೇಳಿಕೆಯನ್ನು ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲ, ನಾವು ಸೋಲಲ್ಲ.
ನನ್ನ ಹೆಸರು ಆಕೀಬ್ ಅಂತೇಳಿ, ಆಕೀಬ್ ಮೊಹಮ್ಮದ್.
ಅಂತಿಮ ವಿಜಯ ನಮಗೆಲ್ಲ.